ತಾ ತಂದಿರುವಂತಹ ಒಂದು ಸಂತಾಪ ಸೂಚನೆಗೆ ಬೆಂಬಲಿಸುತ್ತಾ, ಏನು ರಾಜಾ ವೆಂಕಟಪ್ಪ ನಾಯಕ್ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಶಾಸಕನಾಗುವ ಒಂದು ಸಂದರ್ಭದಲ್ಲಿ ನಾವು ಅವಾಗೆಲ್ಲ ಮೆಡಿಕಲ್ ಹೋಗ್ತಾ ಇದ್ವಿ.
ಗೊತ್ತಾಯ್ತು.
ಆದರೆ ಅವರ ಒಂದು ಸಂಬಂಧ ಮತ್ತೆ ನಮ್ಮ ತಂದೆಯವರಾಗಿರುವಂತಹ ದಿವಂಗತ ಧರಮ್ ಸಿಂಗ್ ಸಾಹೇಬರ ಒಂದು ಸಂಬಂಧ ಬಹಳ ಒಂದು ಅನ್ಯೋನ್ಯವಾದ ಒಂದು ಸಂಬಂಧ. ಇವರು ಇವತ್ತು ಕರ್ನಾಟಕ ಸ್ಟೇಟ್ ವೇರ್ ಹೌಸ್ ನಿಗಮದ ಅಧ್ಯಕ್ಷರಾಗಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿ ಕೂಡ ಮಾಡಿದ್ದಾರೆ. ಅವರ ನಮ್ಮ ಸದಸ್ಯರು, ಮಂಡಳಿಯ ಸದಸ್ಯರು. ಒಂದು ತುಂಬಲಾರದ ಒಂದು ನಷ್ಟವೂ ಕೂಡ ಆಗಿದೆ. ಅವರು ಯಾವಾಗ್ಲೂ ಕೂಡ ಯಾವ ಒಂದು ವಿಷಯಕ್ಕೂ ನಮ್ಮ ನಮ್ಮ ಮೇಲೆ ಒತ್ತಡ ಹಾಕ್ತಿರ್ಲಿಲ್ಲ. ಬಹಳ ಒಂದು ಆತ್ಮೀಯತೆಯಿಂದ, ಒಂದು ಪ್ರೀತಿಯಿಂದ, ನಮ್ಗಿಂತ ಸುಮಾರು ಒಂದು ಇಪ್ಪತ್ತು ವರ್ಷ ಇಲ್ಲಿ ಬರುವ ಒಂದು ಸೀನಿಯರ್ ಇದ್ರು ಕೂಡ ಯಾವಾಗ್ಲೂ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು. ಕೈಸೆ ಕರ್ನಾ ಠಾಕೂರ್, ಕ್ಯಾ ಕರ್ನಾ ಹೈ ಅಂತ ಅವ್ರೇನ್ ಹೇಳ್ತಾ ಇದ್ರು, ನಮ್ಗೇನಿಲ್ಲ, ನೀವು ನಾವು ಸೇರಿ ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ನಾವು ಮಾಡೋಣ ಸುರ್ಪೂರಲ್ಲಿ, ಯಾವಾಗ್ಲೂ ಜನರ ಪರವಾಗಿ ಮಾಡ್ತಕ್ಕಂಥ ವಿಷಯಗಳು.
ಓಕೆ
ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ, ಯಾರು ನಂಬಕ್ಕೆ ಅದು ಆಗ್ತಾ ಇಲ್ಲ. ಅವ್ರು ಬಹುಶಃ ಕೇವಲ ಒಂದು ಅರವತ್ತೈದು ಅರವತ್ತೇಳು ಅವ್ರ ವಯಸ್ಸು. ಬಹಳ ಒಂದು ಆತ್ಮೀಯತೆಯಿಂದ, ಒಂದು ಪ್ರೀತಿಯಿಂದ ಅವರು ಯಾವಾಗ ಕೂಡ ಮಾತಾಡ್, ಬಹಳಷ್ಟು ಜನ ನಮ್ಮ ಮೇಲೆ ಒತ್ತಡ ಹಾಕಿದ್ರು ಕೂಡ ಇಲ್ಲ, ಇದು ಕೆಲಸ ನೀವು ಮಾಡ್ಲೇಬೇಕು, ನಾನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಬ್ಬ ಸದಸ್ಯನಾಗಿದ್ದೀನಿ, ತಾವು ಹೆಚ್ಚಿನ ಅನುದಾನ ಕೊಡಬೇಕು ಅಂತ ಕೇಳಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಿದ್ದೀನಿ, ನೀವು ನಾವು ಸೇರಿ ಕೆಲಸ ಮಾಡೋಣ ಅಂತ ಅವರು ಹೇಳಿದ್ದಾರೆ. ಇವತ್ತು ನಮ್ಮನ್ನು ಅವರು ಅಗಲಿದ್ದಾರೆ. ಏನೋ ಆಟ ಅವರು ಹೇಳಿರುವಂತ ಒಂದು ವಿಷಯ, ನೆನ್ನೆ ಕೂಡ ನಾನು ಹೋಗಿದ್ದೆ, ಹೋಗಿ ಅವರ ಒಂದು ಪಾರ್ಥಿವ ಶರೀರಿಗೆ ನಾವು ಭೇಟಿ ಕೊಟ್ಟು ನಾವು ಅಲ್ಲಿ ಬಂದಿದ್ದೀವಿ. ತಾವು ಹೇಳ್ತಕ್ಕಂಥ ವಿಷಯಕ್ಕೆ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಕೇಳ್ಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ.
ಓಕೆ. ಎನ್ ಡಿ.